ಹಲೋ, ನಮಸ್ಕಾರ ಎಲ್ರಿಗೂ. Welcome back to the channel Deeparadhya vlogs Kannada. ಎಲ್ಲರೂ ಹೇಗಿದ್ದೀರಾ? ಸೊ ಇವತ್ತು ಬೆಳಗ್ಗೆಯಿಂದ ನನ್ನ ವ್ಲಾಗನ್ನು ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗಿನ ಬ್ರೇಕ್ಫಾಸ್ಟ್ಗೆ ಶಾವಿಗೆ ಮಾಡೋದು ಅಂತ ನಿನ್ನೆ ರಾತ್ರಿನೇ ಅಕ್ಕಿನ ನೆನೆ ಹಾಕಿದ್ದೆ. ಶಾವಿಗೆ ಅಂದರೆ ಒತ್ತು ಶಾವಿಗೆ ಇರುತ್ತಲ್ವ, ಸೊ ಅದು ನಮ್ಮ ಕಡೆ ಏನಂದರೆ ಈ ಕುಚ್ಚಲಕ್ಕಿ ಅಂತಾರಲ್ವ, ಬಾಯ್ಲ್ಡ್ ರೈಸು, ಅದರಲ್ಲೇ ಒತ್ತು ಶಾವಿಗೆನ ಮಾಡ್ತಾರೆ. ಬಟ್ ಅದು ಅಷ್ಟು ಚೆನ್ನಾಗಿ ಬರಲ್ಲ. ಅದಕ್ಕೋಸ್ಕರ ಅರ್ಧ ಇದು ಬಾಯ್ಲ್ಡ್ ರೈಸು ಹಾಗೆಯೇ ಅರ್ಧ ವೈಟ್ ರೈಸನ್ನು ಹಾಕಿಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ನಾವು ಶಾವಿಗೆ ಮಾಡ್ತೀವಿ. ನಮ್ಮ ಮನೇಲಿ ಶಾವಿಗೆ ಅಂದರೆ ಎಲ್ರಿಗೂ ತುಂಬ ಇಷ್ಟ. ಸೊ ಅದರಿಂದ ನಾನೇನು ಮಾಡ್ತಾಯಿದ್ದೆ, ನನ್ನ ಹತ್ರ ಈ ಶಾವಿಗೆ ಮಾಡೋ ಮೆಷಿನ್ ಇರಲಿಲ್ಲ. ಸೊ ಅದರಿಂದ ಈ ಚಕ್ಕಲಿ ಮಾಡೋ ಚಿಕ್ಕ ಮೆಷಿನ್ ಬರುತ್ತಲ್ವ, ಸೊ ಅದರಲ್ಲೇ ನಾನು ಶಾವಿಗೆ ಮಾಡ್ತಾಯಿದ್ದಿದ್ದು. ಅದು ಅಕ್ಕಿ ಹಿಟ್ಟು ಯೂಸ್ ಮಾಡಿ ಮಾಡ್ತಾಯಿದ್ದಿದ್ದು. ಅದಾದಮೇಲೆ ನಮ್ಮ ಪಪ್ಪ ಏನು ಮಾಡಿದ್ರು ಅಂದರೆ, ಒಂದು ಸಲ ದೀಪಾವಳಿಗೆ ಅಂತ ನಮಗೆ ಒಂದು ಶಾವಿಗೆ ಮೆಷಿನನ್ನು ಗಿಫ್ಟ್ ಕೊಟ್ಟರು. ಅವರು ಪ್ರತಿ ವರ್ಷವೂ ದೀಪಾವಳಿಗೆ ಅಂತ ಏನಾದರೂ ಒಂದು ಗಿಫ್ಟ್ ಕೊಡ್ತಾ ಇರ್ತಾರೆ. ಒಂದು ಅಮೌಂಟ್ ಕೊಡ್ತಾರೆ, ಇಲ್ಲ ಮನೆಗೆ ಬೇಕಾಗಿರೋ ಏನಾದರೂ ಥಿಂಗ್ಸನ್ನು ಬೈ ಮಾಡಿಬಿಟ್ಟು ಕೊಡ್ತಾರೆ. ಅದಾದಮೇಲೆ ಒಂದು 2-3 ಸಲ ನಾನು ಶಾವಿಗೆ ಮಾಡೋಕ್ಕೆ ಟ್ರೈ ಮಾಡಿದ್ದೆ, ಚೆನ್ನಾಗೂ ಬಂದಿತ್ತು. ಬಟ್ ಏನಂದರೆ ನಮ್ಮ ಹತ್ರ ಮಿಕ್ಸಿ ಇದ್ದಿದ್ದಲ್ವ, ಗ್ರೈಂಡರ್ ಇರಲಿಲ್ಲ. ಶಾವಿಗೆ ಮಾಡೋದಕ್ಕೆ ಹಿಟ್ಟು ತುಂಬ ಗಟ್ಟಿಯಾಗಿರಬೇಕು. ಮಿಕ್ಸಿಯಲ್ಲೆಲ್ಲ ಅಷ್ಟು ಗಟ್ಟಿಯಾಗಿ ಗ್ರೈಂಡ್ ಮಾಡೋಕ್ಕಾಗಲ್ಲ. ಸೊ ಗ್ರೈಂಡರಲ್ಲಾದರೆ ಈಸಿಯಾಗಿ ಗ್ರೈಂಡ್ ಮಾಡ್ಕೋಬೋದಲ್ವ. ಸೊ ಅದಕ್ಕೆ ಈ ಸಲ ಗ್ರೈಂಡರ್ ತೊಗೊಂಬಂದಿದ್ದಾರೆ. ಇವಾಗ ಹಿಟ್ಟು ಕೂಡ ರೆಡಿ ಆಯಿತು. ಇನ್ನೇನು ಇದನ್ನು ಬೇಯಿಸ್ಕೋಬೇಕು, ನಂತರ ಶಾವಿಗೆ ಮಾಡಿದ್ರೆ ಆಯಿತು. ಅಲ್ಲದೆ ಸಂಡೇ ಅಲ್ವಾ, ಸೊ ಅದಕ್ಕೆ ಚಿಕನ್ ತೊಗೊಂಬನ್ನಿ ಅಂತ ನನ್ನ ಹಸ್ಬೆಂಡಿಗೆ ಹೇಳಿದ್ದೀನಿ. ಇದ್ರ ಜೊತೆ ಚಿಕನ್ ಗ್ರೇವಿ ಇಲ್ಲ ಈ ಸುಕ್ಕ ಟೈಪ್ ಮಾಡ್ತಾರಲ್ವ, ಸೊ ಅದು ಇದ್ದರೆ ತುಂಬ ಚೆನ್ನಾಗಿರುತ್ತೆ ನೆನ್ಸ್ಕೊಂಡು ತಿನ್ನೋಕ್ಕೆ. ಸೊ ಅದಕ್ಕೆ ಏನು ಮಾಡಬೇಕು ಅಂತ ಇನ್ನೂ ಡಿಸೈಡ್ ಆಗಿಲ್ಲ, ಇನ್ನೂ ಡಿಸೈಡ್ ಮಾಡಬೇಕು. ಒಂದ ಚಿಕನ್ ಸುಕ್ಕ ಥರ ಮಾಡೋದು, ಇಲ್ಲಾಂದರೆ ಈ ಗ್ರೇವಿ ಈ ಥರ ಏನಾದರೂ ಮಾಡಬೇಕು ಇದಕ್ಕೆ. ಅಲ್ಲದೆ ಸಂಜೆ ಸ್ವಲ್ಪ ಹೊರಗಡೆ ಹೋಗೋದಿದೆ. ನಮ್ಮದೇನೆಂದರೆ ಫ್ರಿಜ್ ಹಾಳಾಗಿದೆ, ತುಂಬ ಟೈಮ್ ಆಯಿತು ನಾವು ತೊಗೊಂಡು, ಆಲ್ಮೋಸ್ಟ್ 9 ಇಯರ್ಸ್ ಜಾಸ್ತಿ ಆಯಿತು ಅಂತ ಅನ್ಕೋತೀನಿ. ಸಿಂಗಲ್ ಡೋರ್ ಫ್ರಿಜ್ಜು, ಚಿಕ್ಕ ಫ್ರಿಜ್ ತೊಗೊಂಡಿದ್ದಿದ್ದು. 2-3 ಸಲ ರಿಪೇರಿ ಮಾಡಿಸಿದ್ವಿ, ಬಟ್ ಅದು ಏನೋ ಗೊತ್ತಿಲ್ಲ, ತಿರ್ಗಾ ಪ್ರಾಬ್ಲಮ್ಸ್ ಬರ್ತಾನೇ ಇದೆ. ಐಸ್ ಜಾಸ್ತಿ ಆಗ್ತಾ ಇದೆ. ಅಂದರೆ ಇವಾಗ ಫ್ರೀಝರ್ ಇರುತ್ತಲ್ವ, ಫುಲ್ ಐಸ್ ಕಟ್ಕೊಂಡ್ಬಿಡುತ್ತೆ. ಸೊ ಅದೇ ನಾವೇನಾದರೂ ಐಸ್ ಕ್ರೀಮ್ ಏನಾದರೂ ಇಟ್ಟರೆ ಅದು ಫುಲ್ಲು ನೀರಾಗ್ಬಿಡುತ್ತೆ. ಸೊ ಆ ಥರ. ಆಮೇಲೆ ತರಕಾರಿ ಇಟ್ಟರು ಅಷ್ಟೇ, ನೆಕ್ಸ್ಟ್ ಡೇಗೆ ಅದೆಲ್ಲ ಫುಲ್ಲು ಹಾಳಾಗಿರುತ್ತೆ. 2-3 ಸಲ ರಿಪೇರಿ ಮಾಡಿಸಿದ್ವಿ, ಆದರೂ ಏನೂ ಯೂಸ್ ಇಲ್ಲ. ಅಲ್ಲದೆ ಲಾಸ್ಟ್ ಮಂತ್ ಏನಾಯಿತು ಅಂದರೆ ಫ್ರೀಝರ್ ಡೋರ್ ಕೂಡ ಕಟ್ಟಾಗ್ಬಿಡ್ತು. ಅದಕ್ಕೆ ಫೈನಲಿ ಡಿಸೈಡ್ ಮಾಡಿದ್ವಿ, ತಿರ್ಗಾ ರಿಪೇರಿ ಮಾಡಿಸೋದು ಅಂತ ಹೋಗೋದು ಬೇಡ. ಯಾಕಂದರೆ ರಿಪೇರಿ ಮಾಡೋದಾದರೆ 4-5 ಸಾವಿರ ಖರ್ಚಾಗತ್ತೆ. ಸೊ ಅದು ಮಾಡಿದ್ರೂ ತಿರ್ಗಾ ಸರಿಯಾಗತ್ತೆ ಅನ್ನೋ ಯಾವ ಗ್ಯಾರಂಟಿ ಕೂಡ ಇಲ್ಲ. Because 2-3 ಸಲ ನಾವು ಮಾಡಿಸಿದ್ದೀವಿ, ಆದ್ರೂ ಏನೂ ಸರಿಯಾಗಿಲ್ಲ. ಸೊ ಅದಕ್ಕೆ ಬೇರೆ ಹೊಸತೆ ಫ್ರಿಜ್ ತೊಗೊಂಬಿಡೋಣ ಅಂತ ಡಿಸೈಡ್ ಮಾಡಿದ್ದೀವಿ.
ಈ ಸಲ ಡಬಲ್ ಡೋರು ಫ್ರಿಡ್ಜ್ ತೊಗೊಳ್ಳೋದು ಅಂತ. ಲಾಸ್ಟ್ ಟೈಮ್ ಸಿಂಗಲ್ ಡೋರ್ ತೊಗೊಂಡಿದ್ವಿ, ಅದರಲ್ಲಿ ಜಾಗ ಸಾಕಾಗಲ್ಲ, ತುಂಬ ಕಷ್ಟ ಆಗ್ತಿತ್ತು. ಸ್ವಲ್ಪ ಜಾಸ್ತಿ ತರಕಾರಿ ಏನಾದ್ರು ತಂದರೆ ಒಳಗಡೆ ಇಡೋಕ್ಕೆ ಆಗ್ತಾ ಇರಲಿಲ್ಲ. ಅದಕ್ಕೆ ಈ ಸಲ ಡಬಲ್ ಡೋರೇ ತೊಗೊಂಬಿಡಬೇಕು. ಇವಾಗ ಶಾವಿಗೆ ಎಲ್ಲ ರೆಡಿ ಆಯಿತು. ಇನ್ನು ಇದಕ್ಕೆ ಚಿಕನ್ ಸುಕ್ಕ ಮಾಡೋದೊಂದಿದೆ. ಸುಕ್ಕದಲ್ಲಿ ಎರಡು ಟೈಪ್ ಮಾಡ್ತೀವಿ. ಒಂದು ಡ್ರೈ ಥರ ಬರುತ್ತೆ, ಇನ್ನೊಂದೇನೆಂದರೆ ಸೆಮಿ ಗ್ರೇವಿ ಥರ ಬರುತ್ತೆ. ನೀರು ದೋಸೆಗೆಲ್ಲ ಡ್ರೈ ಥರ ಚೆನ್ನಾಗಿರುತ್ತೆ, ಬಟ್ ಶಾವಿಗೆ ಎಲ್ಲ ಮಾಡೋವಾಗ ಒಂದು ಸ್ವಲ್ಪ ಸೆಮಿ ಗ್ರೇವಿ ಥರ ಬಂದರೆ ಚೆನ್ನಾಗಿರುತ್ತೆ. ಸೊ ಅದಕ್ಕೋಸ್ಕರ ಸೆಮಿ ಗ್ರೇವಿನೇ ಮಾಡೋದು ಅಂತ ಡಿಸೈಡ್ ಮಾಡಿದ್ದೀವಿ. ಸೊ ಚಿಕನ್ ಸುಕ್ಕ ಅಮ್ಮನೇ ಮಾಡ್ತೀನಿ ಅಂತ ಹೇಳಿದ್ರು, because ನನಗೆ ಅವ್ರು ಮಾಡಿರೋದಂದರೆ ತುಂಬ ಇಷ್ಟ. ಸೊ ಅದಕ್ಕೆ ಅವರೇ ಮಾಡಿಕೊಡ್ತೀನಿ ಅಂತ ಹೇಳಿದ್ರು. ಚಿಕನ್ ಸುಕ್ಕ ಮಾಡೋದಕ್ಕೆ ಮೊದಲು ಒಂದು ಬಾಣಲೆಯಲ್ಲಿ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಕಟ್ ಮಾಡಿರುವಂತಹ ಈರುಳ್ಳಿ ಹಾಗೆಯೇ ಕರಿಬೇವನ್ನು ಹಾಕಿ ಇದನ್ನೊಂದು ಸ್ವಲ್ಪ ಫ್ರೈ ಮಾಡಿಕೊಂಡು ಸೈಡಲ್ಲಿ ಎತ್ತಿಡಿ. ಇವಾಗ ಅದೇ ಬಾಣಲೆಗೆ 2ರಿಂದ 3 ಟೀ ಸ್ಪೂನಷ್ಟು ಕೊತ್ತಂಬರಿ ಬೀಜ, 1 ಟೀ ಸ್ಪೂನಷ್ಟು ಜೀರಿಗೆ, 10ರಿಂದ 15 ಕರಿಮೆಣಸು, 5ರಿಂದ 6 ಲವಂಗ, 2 ಏಲಕ್ಕಿ, 1 ಸ್ಟಾರ್ ಹೂ, ಇದಿಷ್ಟನ್ನು ಹಾಕಿಬಿಟ್ಟು ಒಂದು ಸ್ವಲ್ಪ ಫ್ರೈ ಮಾಡಿಕೊಂಡು ಇದನ್ನು ಸೈಡಲ್ಲಿ ಎತ್ತಿಟ್ಕೊಂಡ್ಬಿಡೋಣ. ಇನ್ನು ಇದಕ್ಕೆ 1 ಕಪ್ಪಷ್ಟು ನಾನಿಲ್ಲಿ ತೆಂಗಿನ ತುರಿನ ತೊಗೊಂಡಿದ್ದೀನಿ. ಇದಕ್ಕೊಂದು ಸ್ವಲ್ಪ ಅರಿಶಿನ ಹಾಕಿಬಿಟ್ಟು ಇದನ್ನು ಅಷ್ಟೇ ಫ್ರೈ ಮಾಡಿಕೊಂಡು ನಂತರ ಒಂದು 10ರಿಂದ 15 ಖಾರ ಮೆಣಸು ತೊಗೊಂಡಿದ್ದೀನಿ, ಅದನ್ನು ಕೂಡ ಫ್ರೈ ಮಾಡ್ಕೋತಾ ಇದ್ದೀನಿ. ನೀವು ಖಾರ ಮೆಣಸು ಖಾರ ಇನ್ ಕೇಸ್ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಖಾರ ಮೆಣಸನ್ನು ಹಾಕ್ಕೋಬೋದು. ಇವಾಗ ಇದು ರೆಡಿಯಾಗಿದೆ. ತೆಂಗಿನ ತುರಿನ ಒಂದನ್ನು ಬಿಟ್ಬಿಟ್ಟು ಉಳಿದಿರೋದೆಲ್ಲನೂ ನಾನು ಇವಾಗ ಮಿಕ್ಸಿ ಜಾರಿಗೆ ಹಾಕೋತಾ ಇದ್ದೀನಿ. ಇದ್ರ ಜೊತೆ ಒಂದು 7ರಿಂದ 8 ಬೆಳ್ಳುಳ್ಳಿ ಎಸಳು, ಚಿಕ್ಕ ಪೀಸಷ್ಟು ಹುಳಿ, ಒಂದು ಸ್ವಲ್ಪ ಅರಿಶಿನ, ಇದಿಷ್ಟನ್ನು ಹಾಕ್ಕೊಂಡು ಒಂದು ರೌಂಡ್ ಪೌಡರ್ ಮಾಡ್ಕೊಳ್ಳಿ. ನಂತರ ಇದಕ್ಕೆ ಸ್ವಲ್ಪ ನೀರನ್ನು ಆ್ಯಡ್ ಮಾಡಿಕೊಂಡು ಇದನ್ನು ಚೆನ್ನಾಗಿ ರುಬ್ಕೋಬೇಕು. ಈ ರುಬ್ಬಿರೋ ಮಿಶ್ರಣನ ನಾವು ಆಲ್ರೆಡಿ ರೆಡಿ ಮಾಡ್ಕೊಂಡಿರುವಂತಹ ತೆಂಗಿನ ತುರಿ ಇರುತ್ತಲ್ವ, ಸೊ ಅದಕ್ಕೆ ಆ್ಯಡ್ ಮಾಡಿಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ನಮ್ಮದು ಮಸಾಲೆ ರೆಡಿ ಆಗುತ್ತೆ. ಈಗ ಒಂದು ಬಾಣಲೆಯಲ್ಲಿ ಒಂದು ಸ್ವಲ್ಪ ತೆಂಗಿನೆಣ್ಣೆನ ತೊಗೊಂಡಿದ್ದೀನಿ. ಇದಕ್ಕೆ ಒಂದು 2 ದೊಡ್ಡ ಈರುಳ್ಳಿನ ಕಟ್ ಮಾಡಿಬಿಟ್ಟು ಹಾಕ್ಕೊಂಡಿದ್ದೀನಿ. ಜೊತೆಗೆ ಸ್ವಲ್ಪ ಕರಿಬೇವು, ಒಂದು ಪುಲಾವ್ ಎಲೆ, ಇದಿಷ್ಟನ್ನು ಹಾಕ್ಕೊಂಡು ಒಗ್ಗರಣೆ ಮಾಡಿಕೊಂಡು ನಂತರ ಇದಕ್ಕೆ ನಾನು ಚಿಕನನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಜೊತೆಗೆ ಸ್ವಲ್ಪ ಅರಿಶಿನ ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಬೇಯಿಸ್ಕೊಂಡು ನಂತರ ನಾವು ಮಾಡ್ಕೊಂಡಿರುವಂತಹ ಮಸಾಲೆನ ಆ್ಯಡ್ ಮಾಡಿಕೊಂಡ್ರೆ ನಮ್ಮದು ಚಿಕನ್ ಸುಕ್ಕ ರೆಡಿಯಾಗುತ್ತೆ. ಇನ್ನು ಊಟ ಎಲ್ಲ ಆದಮೇಲೆ ಮನೇಲಿ ಒಂದು ಸ್ವಲ್ಪ ಮಾವಿನ ಹಣ್ಣಿತ್ತು, ಸೊ ಅದ್ರ ಜೊತೆ ಐಸ್ ಕ್ರೀಮ್ ಕೂಡ ಹಸ್ಬೆಂಡ್ ತೊಗೊಂಬಂದಿದ್ರು. ಸೊ ಇದೆರಡನ್ನೂ ಹಾಕಿಬಿಟ್ಟು ಮ್ಯಾಂಗೋ ಡಿಲೈಟ್ ಮಾಡೋಣ ಅಂತ ಇವಾಗ ರೆಡಿ ಮಾಡ್ತಾ ಇದ್ದೀನಿ. ಮೊದಲು ಒಂದು ಮಿಕ್ಸಿ ಜಾರ್ಗೆ ಕಟ್ ಮಾಡಿರುವಂತಹ ಮಾವಿನ ಹಣ್ಣನ್ನು ತೊಗೊಂಡಿದ್ದೀನಿ. ಇದಕ್ಕೆ ಒಂದು 2 ಟೇಬಲ್ ಸ್ಪೂನಷ್ಟು ವೆನಿಲಾ ಐಸ್ ಕ್ರೀಮನ್ನು ಹಾಕ್ಕೊಂಡು ಇದನ್ನು ಗ್ರೈಂಡ್ ಮಾಡ್ಕೊಬೇಕು. ನಂತರ ಇವಾಗ ಒಂದು ಗ್ಲಾಸನ್ನು ತೊಗೊಂಡಿದ್ದೀನಿ. ಫಸ್ಟಿಗೆ ಇದಕ್ಕೆ ನಾವು ಕಟ್ ಮಾಡಿರುವಂತಹ ಮಾವಿನ ಹಣ್ಣನ್ನು ಹಾಕೋತಾ ಇದ್ದೀನಿ. ಅದ್ರ ಮೇಲೆ ಒಂದು ಲೇಯರು ವೆನಿಲ್ಲಾ ಐಸ್ ಕ್ರೀಮನ್ನು ಹಾಕೋತಾ ಇದ್ದೀನಿ. ಅದ್ರ ಮೇಲೆ ನೆನೆಸಿಟ್ಟಿರುವಂತಹ ತಂಪಿನ ಬೀಜ ಇರುತ್ತಲ್ವ, ಸೊ ಅದನ್ನು ಹಾಕೋಬೇಕು. ಇದ್ರ ಮೇಲೆ ನಾವು ಗ್ರೈಂಡ್ ಮಾಡ್ಕೊಂಡಿರುವಂತಹ ಮ್ಯಾಂಗೋ ಮತ್ತು ಐಸ್ ಕ್ರೀಮ್ ಹಾಕಿರೋ ಪೇಸ್ಟ್ ಇರುತ್ತಲ್ವ, ಸೊ ಅದನ್ನು ಹಾಕೋಬೇಕು. ಸೊ ಇದೇ ಥರ ನಾವು ಈ ಸೇಮ್ ಪ್ರೊಸೀಜರನ್ನು ಇನ್ನೊಂದು ಸಲ ರಿಪೀಟ್ ಮಾಡೋದು. ಐಸ್ ಕ್ರೀಮ್ ಹಾಕೋದು, ಅದ್ರ ಮೇಲೆ ತಂಪಿನ ಬೀಜ, ಆಮೇಲೆ ನಾವು ಮಾಡ್ಕೊಂಡಿರುವಂತಹ ಪೇಸ್ಟ್, ಅದ್ರ ಮೇಲೆ ಒಂದು ಸ್ವಲ್ಪ ಐಸ್ ಕ್ರೀಮು, ಆಮೇಲೆ ಒಂದು ಸ್ವಲ್ಪ ಫ್ರೂಟಿ ಟೂಟಿ, ಆಮೇಲೆ ಅದ್ರ ಸುತ್ತ ಇನ್ನೊಂದು ರೌಂಡ್ ಇದು ಮಾವಿನ ಹಣ್ಣಿನ ಪೇಸ್ಟ್ ಇದೆ ಅಲ್ವಾ, ಸೊ ಇದಿಷ್ಟನ್ನು ಹಾಕ್ಕೊಂಡ್ರೆ ನಮ್ಮದು ಮ್ಯಾಂಗೋ ಡಿಲೈಟ್ ರೆಡಿ ಆಗುತ್ತೆ. ಇದ್ರ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ, ನಮ್ಮ ಮನೇಲಿ ಎಲ್ರಿಗೂ ಇಷ್ಟ ಆಯ್ತು ಇದು. ಸೊ ಒಂದ್ಸಲ ಟ್ರೈ ಮಾಡಿ ನೋಡಿ. ಇವಾಗಂತೂ ಮಾವಿನ ಹಣ್ಣಿನ ಸೀಸನು, ಬೇಕಾದಷ್ಟು ಸಿಗುತ್ತೆ ಮಾವಿನ ಹಣ್ಣು. ಸೊ ಐಸ್ ಕ್ರೀಮ್ ಒಂದಿದ್ರೆ ಈ ಥರದ್ದು ಒಂದು ಸ್ಪೆಷಲ್ ನೀವು ಮಾವಿನ ಹಣ್ಣಿನ ಡಿಲೈಟ್ ಮಾಡಿಕೊಂಡು ತಿನ್ಬೋದು. ಸೊ ಅದಾದಮೇಲೆ ಇವಾಗ ಫ್ರಿಜ್ ತೊಗೊಳಕ್ಕೆ ಅಂತ ಬಂದಿದ್ದೀವಿ. ಸೊ ಇಲ್ಲಿ ಏನಂದರೆ ಸಾಕಷ್ಟು ಕಲೆಕ್ಷನ್ಸ್ ಎಲ್ಲ ಇತ್ತು, ಯಾವ್ದು ತೊಗೋಬೇಕು ಅನ್ನೋದೇ ಒಂದು ಸ್ವಲ್ಪ ಕನ್ಫ್ಯೂಸ್ ಆಯಿತು ನಮಗೆ. ರೇಟ್ ಕೂಡ ಜಾಸ್ತಿ ಇತ್ತು. ನಾವೇನಂದರೆ ಕಮ್ಮಿದು ಯಾವುದಾದ್ರೂ ನೋಡ್ತಾ ಇದ್ವಿ ಸ್ಟಾರ್ಟಿಂಗಲ್ಲಿ, ಬಟ್ ಡಬಲ್ ಡೋರ್ ಅಂದರೆ ಕಮ್ಮಿಗೆ ಯಾವುದೂ ಇರಲಿಲ್ಲ, ಎಲ್ಲನೂ ಕಾಸ್ಟ್ಲಿನೇ ಇತ್ತು. ಸೊ ಅದಾದಮೇಲೆ ಇನ್ಸ್ಟಾಲ್ಮೆಂಟಲ್ಲಿ ತೊಗೊಂಬಿಡೋಣ ಅಂತ ಹೇಳಿಬಿಟ್ಟು ನಾವು ಒಂದು ಫ್ರಿಜ್ಜನ್ನು ಸೆಲೆಕ್ಟ್ ಮಾಡಿದ್ವಿ. ಚೆನ್ನಾಗಿದೆ, ಅದರಲ್ಲೆಲ್ಲ ಫೀಚರ್ಸ್ ಎಲ್ಲ ಅವರೆಲ್ಲ ಎಕ್ಸ್ಪ್ಲೈನ್ ಮಾಡಿದ್ರು, ನಮಗೂ ಎಲ್ಲ ತುಂಬ ಇಷ್ಟ ಆಯಿತು. ಸೊ ಹಾಗೆಯೇ ನಾನು ಯಾವ ಫ್ರಿಜ್ ತೊಗೊಂಡಿದ್ದು, ಎಷ್ಟು ರೇಟು ಎಲ್ಲನೂ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ಇದಾಗಿತ್ತು ಒಂದು ಪುಟ್ಟ ವ್ಲಾಗು, ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ನಿಮಗೆ ನಮ್ಮ ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಕಮೆಂಟ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಟೇಕ್ ಕೇರ್, ಬಾಯ್.